ಹಲೋ ವೆಜಿಟೇಬಲ್ ಗಾರ್ಡನರ್ಸ್, ನನ್ನ ತಾರಸಿ ತೋಟಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಈ ದಿನ ನಾನು ತಾರಸಿಯಲ್ಲಿ ಚಪ್ಪರದ ಅವರೆಕಾಯಿಯನ್ನು ಹೇಗೆ ಬೆಳಿಬಹುದು, ಯಾವ ಗೊಬ್ಬರವನ್ನು ಹಾಕಿ ಹೆಚ್ಚು ಕಾಯಿಗಳನ್ನು ಪಡಿಬಹುದು ಎಂಬುದರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ. ಚಪ್ಪರದ ಅವರೆಕಾಯಿಯನ್ನು ತಾರಸಿನಲ್ಲಿ, ಗ್ರೋ ಬ್ಯಾಗ್ನಲ್ಲಿ ಅಥವಾ ಪಾಟ್ಗಳಲ್ಲಿ ಬೆಳೆಯೋದು ಬಹಳ ಸುಲಭ. ಈ ಕಾಯಿಯನ್ನು ತರಕಾರಿಯ ರೂಪದಲ್ಲಿ ನಾವು ಪಲ್ಯ ಮತ್ತು ಸಾಂಬಾರಿನಲ್ಲಿ ಉಪಯೋಗ ಮಾಡ್ತೀವಿ. ಯಾಕೆಂದರೆ ಈ ತರಕಾರಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದರಲ್ಲಿ vitamin A, B, B2, protein ಮತ್ತು ಹೆಚ್ಚು ನಾರಿನಂಶ ಇದೆ. ಈ ಗಿಡ ಮಣ್ಣಿನಲ್ಲಿ ಹೆಚ್ಚು ಸಾರಜನಕವನ್ನು ಉತ್ಪತ್ತಿ ಮಾಡುತ್ತೆ. ಅಂದರೆ ಚಪ್ಪರದ ಅವರೆಕಾಯಿಯನ್ನು ಯಾವ ಮಣ್ಣಿನಲ್ಲಿ ನಾವು ಬೆಳಿತೀವೋ ಆ ಮಣ್ಣಿನಲ್ಲಿ ಸಾರಜನಕ ಹೆಚ್ಚುತ್ತೆ. ಚಪ್ಪರದ ಅವರೆಕಾಯಿಯನ್ನು ನಾನು ಗ್ರೋ ಬ್ಯಾಗ್ನಲ್ಲಿ ಹಾಕಿದ್ದೇನೆ. ಗ್ರೋ ಬ್ಯಾಗ್ ಸುಮಾರು 12 ಇಂಚಿಗಿಂತಲೂ ಹೆಚ್ಚು ದೊಡ್ಡದಾಗಿದೆ. ಮೊದಲು ಚಪ್ಪರದ ಅವರೆಕಾಯಿಯನ್ನು ಮಣ್ಣಿಗೆ ಬಿತ್ತನೆ ಮಾಡುವಾಗ ಮಣ್ಣು ಸ್ವಲ್ಪ ಫಲವತ್ತತೆ ಉಳ್ಳದ್ದಾಗಿರಬೇಕು. ಹಾಗಾಗಿ ನಾನಿಲ್ಲಿ 40%ಅಷ್ಟು ಮಣ್ಣು, 40%ಅಷ್ಟು ಸಾವಯವ ಗೊಬ್ಬರ ಮತ್ತು 20%ಅಷ್ಟು ಕೋಕೋಪೀಟ್ ಮತ್ತು ಮರಳನ್ನು ಹಾಕಿದ್ದೇನೆ. ಬೀಜ ಹಾಕಿದಂತಹ 5 ಅಥವಾ 6 ದಿನಗಳಲ್ಲಿ ಬೀಜ ಮೊಳಕೆ ಬಂದು ಗಿಡವಾಗಿ ಬರುತ್ತೆ. ಇದು ಬಳ್ಳಿಯ ಗಿಡ ಆಗಿರೋದ್ರಿಂದ ಇದು ಹಬ್ಬುವಂತಹ ಒಂದು ಗಿಡ ಆಗಿದೆ. ಹಾಗಾಗಿ ಸಣ್ಣ ಗಿಡದಿಂದಲೇ ಬಳ್ಳಿಗೆ ಆಸರೆಯಾಗಿ ಚಪ್ಪರವನ್ನು ಹಾಕಬೇಕು. ನಾನಿಲ್ಲಿ ಈ ತರಹ ಹಗ್ಗಗಳಿಗೆ ಬಳ್ಳಿಯನ್ನು ಹಬ್ಬಿಸಿದ್ದೇನೆ. ಇದು ಸುಮಾರು 70ರಿಂದ 75 ದಿನಗಳ ನಂತರ ಹೂಗಳು ಬರುತ್ತೆ. ನೋಡಿ, ಈ ಗಿಡದಲ್ಲಿ ಹೂಗಳು ಬಹಳ ಚೆನ್ನಾಗಿ ಬಂದಿದೆ. ಹೂಗಳು ಬಂದಾಗ ಯಾವುದಾದರೂ ಗೊಬ್ಬರವನ್ನು, ಅಂದರೆ ಎರೆಹುಳು ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರವನ್ನು 8ರಿಂದ 10 ದಿನಕ್ಕೊಮ್ಮೆ ಹಾಕಬೇಕು. ಅಲ್ಲದೆ ಪ್ರಾರಂಭದಿಂದಲೂ ಕೂಡ 15 ದಿನಕ್ಕೊಮ್ಮೆ ಒಂದು ಹಿಡಿಯಷ್ಟು ಸಾವಯವ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ನಾವು ಎಷ್ಟು ಗೊಬ್ಬರವನ್ನು ಗಿಡಕ್ಕೆ ಹಾಕ್ತೀವೋ ಅಷ್ಟು ಕಾಯಿಗಳು ನಮಗೆ ಸಿಗುತ್ತೆ. ಈ ಗಿಡಕ್ಕೆ ಸೂರ್ಯನ ಶಾಖ ಬಹಳ ಅವಶ್ಯಕ. ಹಾಗಾಗಿ ಈ ಗಿಡಕ್ಕೆ 6ರಿಂದ 7 ಗಂಟೆಗಳ ಕಾಲ ಬಿಸಿಲು ಇರಬೇಕು. ಪ್ರತಿದಿನ ಈ ಗಿಡಕ್ಕೆ ನೀರನ್ನು ಹಾಕಬೇಕು. ಯಾಕೆ ಅಂದರೆ ಈ ಗಿಡವನ್ನು ಪಾಟ್ನಲ್ಲಿ ನಾವು ಹಾಕಿರೋದ್ರಿಂದ ಪ್ರತಿದಿನ ನೀರಿನ ಅವಶ್ಯಕತೆ ಗಿಡಕ್ಕೆ ಇದೆ. ಇದಲ್ದಲೇ ಆಗಾಗ್ಗೆ ಮಣ್ಣನ್ನು ಸಡಿಲ ಮಾಡ್ತಾ ಇರಬೇಕು. ಯಾಕಂದರೆ ಮಣ್ಣಿಗೆ ಹಾಕಿದಂತಹ ಗೊಬ್ಬರ, ನೀರು ಮತ್ತು ಸೂರ್ಯನ ಶಾಖ ಬೇರಿಗೆ ಸುಲಭವಾಗಿ ತಲುಪುತ್ತೆ. ಆಗ ಗಿಡ ಬಹಳ ಸಮೃದ್ಧವಾಗಿ ಬೆಳೆಯುತ್ತೆ.
ಅಲ್ಲದೆ ನಾನು ಈ ಮಣ್ಣಿನ ಮೇಲೆ ಈ ತರಹ ತೆಂಗಿನ ನಾರನ್ನು ಹಾಕಿದ್ದೇನೆ, ಅಂದರೆ ಮಲ್ಚಿಂಗ್ ಮಾಡಿದ್ದೇನೆ. ಇದರಿಂದ ಗಿಡಕ್ಕೆ ಹಾಕಿದಂತಹ ನೀರು ಆವಿಯಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ತೆಂಗಿನ ನಾರನ್ನು ಗಿಡದ ಬುಡಕ್ಕೆ ಹಾಕಿದ್ದೇನೆ. ನೋಡಿ, ಗಿಡದಲ್ಲಿ ಹೀಚುಗಳು ಬಹಳ ಬಂದಿದೆ, ಅಲ್ಲದೆ ಬಲಿತ ಕಾಯಿಗಳು ಕೂಡ ಇದೆ. ಹೀಗೆ ಬಲಿತ ಕಾಯಿಗಳನ್ನು ಕೊಯ್ಲಿ ಮಾಡಬಹುದು. ಸಾಮಾನ್ಯವಾಗಿ ಈ ಗಿಡಕ್ಕೆ ಕೀಟಗಳ ಹಾವಳಿ ಹೆಚ್ಚು, ಅಂದರೆ ಕರಿಹುಳು ಬರುತ್ತೆ. ಆಗ ನಾನು ಬೇವಿನ ಎಲೆಯನ್ನು ನೀರಿನಲ್ಲಿ ಕುದಿಸ್ಬಿಟ್ಟು ನಂತರ ಶೋಧಿಸಿ ಆ ನೀರಿಗೆ ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ, ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಬೆರೆಸಿ ಚೆನ್ನಾಗಿ ಕಲಕಿ ನಂತರ ಅದನ್ನು ಗಿಡಕ್ಕೆ ಸ್ಪ್ರೇ ಮಾಡ್ತೀನಿ. ಹಾಗಾಗಿ ಈ ಗಿಡದಲ್ಲಿ ಯಾವುದೇ ಹುಳುಗಳು ಕಾಣ್ತಾ ಇಲ್ಲ. ಗಿಡ ಬಹಳ ಆರೋಗ್ಯಕರವಾಗಿ ಬಂದಿದೆ ಮತ್ತು ಹೆಚ್ಚು ಕಾಯಿಗಳು ಕೂಡ ಇದೆ. ಫ್ರೆಂಡ್ಸ್, ನೋಡಿದ್ರಲ್ಲ ತಾರಸಿನಲ್ಲಿ ಗ್ರೋ ಬ್ಯಾಗ್ನಲ್ಲಿ ಚಪ್ಪರದ ಅವರೆಕಾಯಿಯನ್ನು ಹೇಗೆ ಬೆಳೆಯುವುದು ಅಂತ. ನೀವು ಕೂಡ ಸುಲಭವಾಗಿ ಈ ಕಾಯಿಯನ್ನು ತಾರಸಿನಲ್ಲಿ ಬೆಳೆಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. Thanks for watching. Happy vegetable gardening.